ಸದಾ ಯೌವನದಿಂದಿರಲು ಸರಳ ಉಪಾಯ. ನೋಡಿ ಸ್ನೇಹಿತರೆ, ಯೌವನ ಕೇವಲ ಒಂದು ವಯಸ್ಸಿನ ಅಂಕಿ ಅಂಶ ಅಲ್ಲ, ಅದು ನಮ್ಮ ಜೀವನ ಶೈಲಿ, ಆಲೋಚನೆ ಹಾಗೂ ಶಾರೀರಿಕ ಚಟುವಟಿಕೆ ಹಾಗೂ ಒಳಗಿನ ಶಕ್ತಿಯಾಗಿದೆ. ಸದಾ ಯೌವನವನ್ನು ಉಳಿಸ್ಕೋಬೇಕಂತಂದರೆ ನಾವು ದೇಹ, ಮನಸ್ಸು ಹಾಗೂ ಆತ್ಮದ ಸಮತೋಲನವನ್ನು ಕಾಪಾಡ್ಕೋಬೇಕು. ನಮ್ಮ ದೇಹ ಮತ್ತು ಮನಸ್ಸು ಸದಾ ಚುರುಕಾಗಿ ಸಂತೋಷದಿಂದ ಇರಲಿಕ್ಕೆ ಯೌವನದ ಒಂದು ಮನಸ್ಥಿತಿ ನಾವು ಅರಿಯಬೇಕಾಗಿದ್ದು ಬಹಳ ಮುಖ್ಯವಾದ ವಿಷಯ. ಇದರೊಂದಿಗೆ ನಾವು ಜೀವನವನ್ನು ಸಾರ್ಥಕವಾಗಿ ನಡೆಸಬೇಕಂತಂದರೆ ಕೆಲವೊಂದಿಷ್ಟು ಅಂಶಗಳನ್ನು ನಾವು ಪಾಲಿಸಬೇಕಾಗುತ್ತೆ. ಯಾವ್ಯಾವ ಅಂಶಗಳನ್ನು ನಾವು ಪಾಲಿಸಬೇಕು ಗೊತ್ತಾ? ಮೊದಲನೇದಾಗಿ ಆರೋಗ್ಯಕರ ಆಹಾರ ಸೇವನೆ ಮಾಡಬೇಕು. ನಮಗೆ ಆಹಾರ ಹೇಗೋ ನಮ್ಮ ಆರೋಗ್ಯ ಕೂಡ ಹಾಗೆ ಇರ್ತದೆ. ನಾವು ಸೇವಿಸುವ ಆಹಾರ ನಮ್ಮ ದೇಹ ಹಾಗೂ ಮನಸ್ಸಿನ ಆರೋಗ್ಯವನ್ನು ನೇರವಾಗಿ ಪ್ರಭಾವ ಮಾಡ್ತದೆ. ನೈಸರ್ಗಿಕ ಪೋಷಕಾಂಶಗಳಿಂದ ಸಮೃದ್ಧ ಆಹಾರ ಸೇವಿಸೋದ್ರಿಂದ ನಮ್ಮ ದೇಹದ ಒಂದು ಶಕ್ತಿ ವೃದ್ಧಿ ಆಗ್ತದೆ. ಹಣ್ಣು, ತರಕಾರಿ ಹಾಗೂ ಹಸಿರು ಸೊಪ್ಪುಗಳು ಮತ್ತು ಪ್ರೋಟೀನ್ ಯುಕ್ತ ಕಾಳುಗಳು ಚರ್ಮದ ಹೊಳಪನ್ನು ಹಾಗೂ ದೇಹದ ಚೈತನ್ಯವನ್ನು ಹೆಚ್ಚಿಸ್ತವೆ. ಜಂಕ್ ಫುಡ್ ಮತ್ತು ಶೇಖರಣೆ ಉಳ್ಳ ಆಹಾರದಿಂದ ನಾವು ಆದಷ್ಟು ದೂರ ಇರಬೇಕು. ಶರೀರವನ್ನು ದೈವದ ದೇವಾಲಯದಂತೆ ನಾವು ಆರೈಕೆ ಮಾಡಬೇಕು. ಆಗ ಅದು ನಮ್ಮನ್ನು ಸದಾ ಕಾಪಾಡ್ತದೆ. ನಾವು ಪ್ರತಿದಿನ ಸ್ವಲ್ಪ ವ್ಯಾಯಾಮ ಮಾಡಬೇಕು. ಅದು ನಮ್ಮ ದೇಹದ ಒಂದು ಚೆನ್ನಾಗಿಟ್ಕೊಳ್ಳಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ನಿರಂತರ ಶಾರೀರಿಕ ಚಟುವಟಿಕೆ ದೇಹವನ್ನು ಆರೋಗ್ಯವಾಗಿರಿಸ್ತದೆ. ದಿನನಿತ್ಯ ಯೋಗ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಜಿಮ್, ಈ ಥರ ಒಂದು ಯಾವುದಾದ್ರೂ ಚಟುವಟಿಕೆಯಲ್ಲಿ ನಾವು ಪಾಲ್ಗೊಂಡಿರಬೇಕು. ಇದು ನಿಮ್ಮದು ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡ್ತದೆ, ದೇಹ ಶಕ್ತಿ ಮಾಡ್ತದೆ, ಚರ್ಮಕ್ಕೆ ಒಂದು ಪ್ರಕಾಶಮಾನವನ್ನು ಕೊಡ್ತದೆ. ವ್ಯಾಯಾಮ ನಮ್ಮ ದೇಹಕ್ಕೆ ಮಾತ್ರ ಅಲ್ಲ, ಮನಸ್ಸಿಗೂ ಕೂಡ ಒಂದು ಉತ್ತಮವಾದ ಆಹಾರ ಅಂತ ಪರಿಗಣಿಸ್ಬೋದು ಸ್ನೇಹಿತರೆ. ಮನಸ್ಸಿನ ಶಾಂತಿ, ಆನಂದ ಯೌವನದ ಒಂದು ಮೂಲವಾಗಿದೆ. ಒತ್ತಡ, ಈಗಿನ ಕಾಲದಲ್ಲಿ ತುಂಬ ಒತ್ತಡ ಒಂದು ವಾತಾವರಣ ಇರ್ತದೆ. ಒತ್ತಡ, ಆತಂಕ, ಬೇಸರ ಇವು ನಮ್ಮ ದೇಹದ ಪ್ರಾಯವನ್ನು ವೇಗವಾಗಿ ಹೆಚ್ಚಿಗೆ ಮಾಡ್ತವೆ. ನಾವು ಧ್ಯಾನ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು.
ಹಾಗೆ ನಿಸರ್ಗದಲ್ಲಿ ಒಂದು ಎರಡು ಹೆಜ್ಜೆನಾದರೂ ನಡಿಬೇಕು. ಇದರಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಪ್ರತಿದಿನ ಕೆಲ ನಿಮಿಷ ಒಂದು ನಿಸರ್ಗವನ್ನು ನೋಡಿದಾಗ, ಅಂದರೆ ನೇಚರ್ ಪ್ಲೇಸಸನ್ನು ನಾವು ನೋಡಿದಾಗ, ಒಂದು ಶುದ್ಧ ವಾತಾವರಣದಲ್ಲಿ ಉಸಿರಾಟ ಕ್ರಿಯೆ ಮಾಡಿದಾಗ ಒಂಥರ ನೆಮ್ಮದಿ ಅನ್ನಿಸ್ತಾ ಇರ್ತದೆ, ತುಂಬ ಖುಷಿ ಬರ್ತದೆ, ಸಂತೋಷ ಅನ್ನಿಸ್ತದೆ. ಅದು ನಮ್ಮ ಮುಖದಲ್ಲಿ ಎಲ್ಲ ಒತ್ತಡನ ದೂರ ಮಾಡ್ತದೆ. ಮತ್ತು ಹೃದಯನ ಯಾವಾಗಲೂ ಹಗುರಾಗಿಟ್ಕೊಳ್ಳಿ, ಕ್ಷಮೆ ಮಾಡ್ಕೊಳ್ಳಿ. ಅಂದರೆ ಕ್ಷಮೆ ಯೌವನದ ಒಂದು ರಹಸ್ಯ ಅಂತ ಹೇಳ್ತಾರೆ. ಒಂದು ಅಸೂಯೆ, ಕೋಪ, ದುಃಖ ಇವೆಲ್ಲ ನಮ್ಮ ಮನಸ್ಸನ್ನು, ದೇಹವನ್ನು ನಿಧಾನವಾಗಿ ಹಾಳು ಮಾಡ್ತಾ ಹೋಗ್ತವೆ. ಇತರರನ್ನು ಕ್ಷಮಿಸಿ ಹಾಗೂ ನೀವು ಹೆಚ್ಚು ಸಂತೋಷವಾಗಿರ್ತೀರ. ಪ್ರೀತಿ, ಮಮತೆ ಮತ್ತು ಸಹಾನುಭೂತಿ ಇವು ನಮ್ಮನ್ನು ಒಂದು ನಿಜವಾದ ಅರ್ಥದಲ್ಲಿ ಯಂಗ್ ಯೂತ್ಸ್ ಅಂತ ಮಾಡ್ತವೆ. ಅಂದರೆ ಯುವಕರು ಅನಿಸ್ತೀವಿ ನಾವು ಇವೆಲ್ಲ ಕ್ವಾಲಿಟೀಸ್ ಇತ್ತಪ್ಪ ಅಂತಂದರೆ. ನಿಮ್ಮ ಹೃದಯ ಹಗುರಾದರೆ ನಿಮ್ಮ ಮುಖದಲ್ಲಿ ಒಂದು ಪ್ರಕಾಶಮಾನತೆ ಕಾಣಿಸ್ತದೆ. ಮತ್ತು ಸ್ನೇಹಿತರೆ, ಚಿಕ್ಕ ಪುಟ್ಟ ವಿಷಯಗಳನ್ನು ಸಂತೋಷದಿಂದ ಅನುಭವಿಸಿ. ನಗು ಅಂತಕ್ಕಂಥದ್ದು ಒಂದು ಯೌವನದ ಪೋಷಕಾಂಶ ಅಂತ ಹೇಳ್ಬೋದು. ನಮ್ಮ ಜೀವನದಲ್ಲಿ ದೊಡ್ಡ ಸಾಧನೆಗಿಂತಲೂ ಪ್ರತಿದಿನದ ಒಂದು ಚಿಕ್ಕ ಪುಟ್ಟ ಸಂತೋಷ ನಮಗೆ ಒಂದು ಹೆಚ್ಚಿನ ಚೈತನ್ಯ ತಂದುಕೊಡ್ತದೆ. ಸ್ನೇಹಿತರೊಂದಿಗೆ ಸಮಯ ಕಳೀರಿ, ಮಕ್ಕಳ ಒಂದು ಇನ್ನೋಸೆನ್ಸ್ ನೋಡಿ ಸಂತೋಷ ಪಡ್ರಿ. ಮತ್ತು ನೀವು ಇಷ್ಟಪಡೋ ಒಂದು ಯಾವುದಾದ್ರೂ ಸಾಂಗ್ ಕೇಳಿ, ಒಂದು ಹಾಸ್ಯ ಚಿತ್ರ ನೋಡಿ, ಆಟ ಆಡ್ರಿ ಮತ್ತು ಪ್ರಕೃತಿಯೊಂದಿಗೆ ಜೊತೆಗೊಳ್ಳಿ. ನಗುವೇ ಜೀವನದ ಯೌವನ, ಅದನ್ನು ಹೃದಯದಲ್ಲಿ ಇಟ್ಕೋಬೇಕಪ್ಪ. ಮತ್ತು ಇನ್ನೊಂದಾಗಿ, ಇವತ್ತಿನ ಕಾಲದಲ್ಲಿ ನಿದ್ದೆ ಸರಿಯಾಗಿ ಮಾಡಲ್ಲ ಯಾರು. ಒಳ್ಳೆ ನಿದ್ದೆ ಸರಿಯಾಗಿದ್ದರೆ ಒಂದು ಮುಖ ಚಿಗುರೊಡೆದ ಹೂವಂತೆ ಹೊಳಿತಾ ಇರ್ತದೆ. ನಿದ್ದೆ ಕೊರತೆ ನಮ್ಮ ಚರ್ಮದ ಎಲಾಸ್ಟಿಸಿ ಎಲಾಸ್ಟಿಸಿಟಿನ ಕಡಿಮೆ ಮಾಡ್ತದೆ, ಒತ್ತಡ ಹೆಚ್ಚಿಗೆ ಮಾಡ್ತದೆ, ದೇಹದ ರೀಜನರೇಟಿವ್ ಸಿಸ್ಟಮನ್ನು ದುರ್ಬಲಗೊಳಿಸ್ತದೆ. ಕನಿಷ್ಠ ಒಬ್ಬ ವ್ಯಕ್ತಿ ದಿನಕ್ಕೆ ಏಳರಿಂದ ಎಂಟು ತಾಸು ನಿದ್ದೆ ಮಾಡೋದು ತುಂಬ ಅಗತ್ಯ. ಮೊಬೈಲ್, ಲ್ಯಾಪ್ಟಾಪ್ ನಿದ್ದೆಗೆ ಒಂದು ಗಂಟೆ ಮುಂಚಿತವಾಗಿ ಅದನ್ನು ಎಲ್ಲ ಕ್ಲೋಸ್ ಮಾಡಿಬಿಡಿ. ನೀವು ನಿದ್ದೆ ಸರಿಯಾಗಿ ಮಾಡಿದರೆ ನಿಮ್ಮ ಚರ್ಮ ಹಾಗೂ ಮನಸ್ಸು ತುಂಬ ಖುಷಿ ಪಡ್ತವೆ. ಮತ್ತು ಸ್ನೇಹಿತರೆ, ತುಂಬ ಹೆಚ್ಚು ಹೆಚ್ಚು ನೀರು ಕುಡಿಬೇಕಪ್ಪ. ನೀರು ಕುಡಿಯೋದ್ರಿಂದ ನಮ್ಮ ದೇಹದ ಸಮತೋಲನವನ್ನು ನಾವು ಕಾಪಾಡ್ಕೋಬಹುದು. ದೇಹವನ್ನು ಶುದ್ಧಗೊಳಿಸಿ ಚರ್ಮಕ್ಕೆ ಒಂದು ತಾಜಾತನ ನೀಡ್ತದೆ ನೀರು. ಏನಿಲ್ಲ ಅಂದರೂ ದಿನಕ್ಕೆ ಎಂಟರಿಂದ ಹತ್ತು ಗ್ಲಾಸ್ ನೀರು ಕುಡಿಲೇಬೇಕು. ಅಂದಾಗ ಮಾತ್ರ ನಮ್ಮ ಚರ್ಮ ಆಕರ್ಷಕವಾಗಿರ್ತದೆ. ಹಸಿರು ಹಣ್ಣು ಹಂಪಲು ಹಾಗೂ ಒಳ್ಳೆಯ ಆಹಾರನ ಸೇವಿಸಿ. ನೀರಿನ ಗುಣ ಸೂರ್ಯನ ಬೆಳಕಿನಂತಿದೆ.
ಅದು ನಮ್ಮ ದೇಹವನ್ನು ಸದಾ ಹೊಳಪಾಗಿ ಮಾಡ್ತದೆ. ಮತ್ತು ಸ್ನೇಹಿತರೆ, ಹೊಸ ಕೌಶಲ್ಯ ಕಲಿಯಬೇಕು ದಿನದಿಂದ ದಿನಕ್ಕೆ. ಅದರಿಂದ ಕೂಡ ನಮ್ಮ ಯೌವನದ ಒಂದು ವರ್ಚಸ್ಸು ಹೆಚ್ಚಿಗೆ ಆಗ್ತಾ ಹೋಗ್ತದೆ, ನಮ್ಮ ಮೆದುಳು ಚುರುಕಾಗ್ತದೆ. ಇದರಿಂದ ಹೊಸದನ್ನು ಕಲಿತರೆ, ಒಂದು ಹೊಸ ಭಾಷೆ ಕಲೀರಿ, ಒಂದು ಹೊಸ ಕಲೆ, ಮತ್ತು ಯಾವುದಾದ್ರೂ ಹೊಸ ಹೊಸ ಸಾಹಸವನ್ನು ಅನುಭವಿಸಿ. ಇದರಿಂದ ನಮ್ಮ ಮನಸ್ಸು ಸದಾ ಹೊಸದಾಗಿರ್ತದೆ. ಸಾಧ್ಯವಿಲ್ಲ ಅಂತಕ್ಕಂಥ ಒಂದು ಮನಸ್ಥಿತಿ ವೃದ್ಧಾಪ್ಯಕ್ಕೆ ಪ್ರಾರಂಭ ಮಾಡ್ತದೆ. ಅಂದರೆ ವಯಸ್ಸು ಮಾ ಹೆಚ್ಚಿಗೆ ಆಗ್ತದೆ ಅಂತ ಫೀಲ್ ಬರ್ತದೆ. ನಮ್ಮ ಕೈಲಿ ಎಲ್ಲ ಆಗ್ತದೆ ಅಂತ ಒಂದು ಸಲ ವಿಚಾರ ಮಾಡಿ ನೋಡಿ, ನಿಮ್ಮ ಮನಸ್ಸು ಹೇಳ್ತದೆ I am still in young. ಹೊಸದನ್ನು ಕಲಿತಕ್ಕಂಥ ಒಂದು ಮನಸ್ಸು ಯುವಕರಂತೆ ಕಾಣಿಸ್ತದೆ. ಮತ್ತು ಸ್ನೇಹಿತರೆ, ಆತ್ಮವನ್ನು ಶುದ್ಧವಾಗಿಟ್ಕೊಳ್ಳಿ. ಆಧ್ಯಾತ್ಮಿಕ ಕತೆ ಮನಸ್ಸಿಗೆ ಒಂದು ಶಾಂತಿ ತಂದುಕೊಡ್ತದೆ, ಅದನ್ನು ದೀರ್ಘಾಯುಷ್ಯ ಕೊಡ್ತದೆ. ಇದನ್ನು ಅಳವಡಿಸ್ಕೊಳ್ಳಿ. ಜೀವನದಲ್ಲಿ ಒಂದು ಆಂತರಿಕ ಶಾಂತಿ, ಪ್ರೀತಿಯ ಮನಸ್ಥಿತಿ ಹಾಗೂ ಸಾತ್ವಿಕ ಜೀವನ ಶೈಲಿ ನಮ್ಮ ಯೌವನವನ್ನು ಸಂರಕ್ಷಿಸ್ತದೆ. ಧ್ಯಾನ, ಪ್ರಾರ್ಥನೆ ಹಾಗೂ ಆತ್ಮಾನುಸಂಧಾನ ಇವು ಮಾನಸಿಕ ಶಾಂತಿ ನೀಡ್ತವೆ. ಒಂದು ಒಳ್ಳೆಯ ಚಿಂತನೆ ನಮ್ಮ ಮನಸ್ಸಿಗೆ ಆನಂದ ನೀಡುತ್ತದೆ. ಆಧ್ಯಾತ್ಮಿಕ ಬೆಳಕು ಜೀವನದ ಒಂದು ನಿಜವಾದ ಯೌವನ ಅಂತ ಹೇಳ್ತಾರೆ. ಜೀವನವನ್ನು ಸ್ನೇಹಿತರೆ ಸಾರ್ಥಕವಾಗಿ ನೋಡಿ. ನೀವು ಬದುಕನ್ನು ಹೇಗೆ ನೋಡ್ತೀರೋ ಅದು ನಿಮ್ಮ ಮುಖದ ಮೇಲಿನ ಪ್ರತಿಬಿಂಬ ಅಂತ ಹೇಳ್ಬೋದು. ಜೀವನದ ಒಳ್ಳೆ ದೃಷ್ಟಿಕೋನ ಹೊಂದಿದ್ರಿ ಅಂತಂದರೆ ವಯಸ್ಸು ಒಂದು ಕೇವಲ ನಂಬರ್. ಪ್ರತಿಯೊಂದು ಸಣ್ಣ ವಿಷಯದಲ್ಲೂ ಒಂದು ಸುಖ ಕಂಡುಕೊಳ್ಳಿ. ಒಂದು ನಗೆಗಳು, ಹತಾಶೆ, ಬೇಸರ ಇವು ನಿಮ್ಮ ಯೌವನವನ್ನು ಕಸ್ಕೊಳ್ತವೆ. ನಗೆ ಅಂತ ಹೇಳ್ತಾರೆ. ಜೀವನದ ಸಂತೋಷ ಒಂದು ನೋಟದಲ್ಲಿ ನೋಡು, ಅದು ನಿನ್ನ ಸದಾ ಯೌವನದಿಂದ ಕಾಪಾಡ್ತದೆ. ಯೌವನ ಸದಾ ಉಳಿತಾಯ ಮಾಡಬಹುದಾದ ವಸ್ತು ಅಲ್ಲ. ಆದರೆ ಸ್ನೇಹಿತರೆ, ನಾವು ಅದನ್ನು ಒಂದು ಉತ್ತಮ ಜೀವನ ಶೈಲಿ ಹಾಗೂ ಸರಿಯಾದ ಆಹಾರ ಕ್ರಮ ಹಾಗೂ ಆನಂದಭರಿತವಾದಂತಹ ಮನಸ್ಥಿತಿ ಹಾಗೂ ನಿರಂತರ ಕಲಿಕೆಯ ಮೂಲಕ ಅದನ್ನು ನಾವು ಉಳಿಸ್ಕೋಬೋದು. ಯೌವನವೆಂದರೆ ದೇಹದ ಒಂದು ಸ್ಥಿತಿ ಅಲ್ಲ, ಅದು ಮನಸ್ಸಿನ ಸ್ಥಿತಿ. ನೀವು ಯಾವಾಗಲೂ ಎಲ್ಲ ವಯಸ್ಸಿನವರು ಈ ಚಿಕ್ಕ ಚಿಕ್ಕ ಸಂಗತಿಗಳನ್ನು ಅಪ್ಲೈ ಮಾಡಿಕೊಂಡ್ರಪ್ಪ ಅಂತಂದರೆ ನೀವು ಜೀವನದಲ್ಲಿ ಸದಾ ಯೌವನದಿಂದ ಇರ್ಬೋದು. ನಿಮ್ಮ ಆತ್ಮ ಯೌವನದಿಂದ ತುಂಬಿರಬೇಕು, ಆಗ ನಿಮ್ಮ ದೇಹ ಕೂಡ ಅದನ್ನೇ ರಿಫ್ಲೆಕ್ಟ್ ಮಾಡ್ತದೆ. ಯೌವನವು ದೇಹದ ಒಂದು ಸ್ಥಿತಿಗಿಂತಲೂ ಹೆಚ್ಚು ಮನಸ್ಸಿನ ಸ್ಥಿತಿ ಮೇಲೆ ಅವಲಂಬಿತ ಆಗಿದೆ. ಕೆಲವು ಜನರು ತಮ್ಮ ವಯಸ್ಸನ್ನು ಹೆಚ್ಚಿಗೆ ಆದಂತೆ ಕಾಣ್ತಿರ್ತಾರೆ, ಆದರೆ ಆ ಜನರು ಯಾವ ವಯಸ್ಸಿನವರಾದರೂ ಚೈತನ್ಯದಿಂದ ಕಾಣಬೇಕು ಅಂತಂದರೆ ಈ ಒಂದು ಭೇದ ಯಾವುದಪ್ಪ ಅಂದರೆ ಅವರು ಯೌವನವನ್ನು ಒಂದು ಜೀವನದ ಮನೋಭಾವವಾಗಿ ರೂಪಿಸ್ಕೊಂಡಿರ್ತಾರೆ.
ಕೇಳಿದ್ರಲ್ಲ ಸ್ನೇಹಿತರೆ, ಈ ಥರ ಒಂದು ಸಣ್ಣ ಪುಟ್ಟ ತಿದ್ದುಪಡಿಗಳನ್ನು ನಾವು ಜೀವನದಲ್ಲಿ ಮಾಡ್ಕೊಳ್ಳೋದ್ರಿಂದ ಸದಾ ಯೌವನರಾಗಿ ಕಾಣ್ಬೋದು ಹಾಗೂ ಆಕರ್ಷಕರಾಗಿ ಕಾಣ್ಬೋದು. ಇನ್ನೂ ಈ ಥರದ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ.